ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಒಬ್ಬ ಜ್ಯೋತಿಷಿಯ ಗುಣಲಕ್ಷಣಗಳನ್ನು ಹೇಳಿದ್ದೇವೆ. ಒಬ್ಬ ಜ್ಯೋತಿಷಿಯಾದವನು ಯಾವ ರೀತಿ ಇರಬೇಕಾಗುತ್ತದೆ, ಯಾವ ರೀತಿ ಅವನಿಗೆ ದೂರದೃಷ್ಟಿ ಇರಬೇಕಾಗುತ್ತದೆ, ಯಾವುದನ್ನೆಲ್ಲ ಅವನು ಬೋಧನೆ ಮಾಡಬೇಕಾಗುತ್ತದೆ, ಯಾವ ರೀತಿ ಅವನು ಬೋಧನೆಯನ್ನು ಮಾಡಬೇಕಾಗುತ್ತದೆ, ಇವುಗಳನ್ನು ನಾವು ತಿಳಿಸಿದ್ದೇವೆ. ಹಾಗೆ ಇವತ್ತಿನ ದಿವಸ ಜ್ಯೋತಿಷಾಸ್ತ್ರ ಅಂದ್ರೆ ಏನು ಎಂಬುದನ್ನು ಹೇಳ್ತೇವೆ. ಜ್ಯೋತಿಷಾಸ್ತ್ರ ಅಂದ್ರೆ ಏನು? ಈ ಜ್ಯೋತಿಷಾಸ್ತ್ರದಲ್ಲಿ ಬರೀ ಒಬ್ಬ ಮನುಷ್ಯನಿಗೆ ಸಂಬಂಧಪಟ್ಟಂತಹ ವಿಚಾರ ಮಾತ್ರ ಇರುವುದಾ ಅಂತ ಕೇಳಿದ್ರೆ ಅಲ್ಲ. ಜ್ಯೋತಿಷಾಸ್ತ್ರದಲ್ಲಿ ಹಲವು ವಿಷಯಗಳನ್ನು ಹೇಳ್ತಾರೆ. ಅಗಾಧವಾದಂತಹ ಜ್ಯೋತಿಷಾಸ್ತ್ರ ಹಲವು ವಿಚಾರಗಳನ್ನು ಅಲ್ಲಿ ಹೇಳ್ತಾರೆ, ಬೇರೆ ಬೇರೆ ವಿಚಾರಗಳನ್ನು ಹೇಳ. ಅದರಲ್ಲಿ ಒಂದು ವಿಭಾಗ ಹೋರಾಶಾಸ್ತ್ರ, ಹೋರ ಅಂತ ಹೇಳಿ ತೆಗೆದುಕೊಳ್ಳುತ್ತೇವೆ. ಆ ತೆಗೆದುಕೊಂಡಂತಹ ಹೋರಾ ವಿಭಾಗವೇ ಮನುಷ್ಯನ ಜೀವನದಲ್ಲಿ ಏನೇನು ಆಗಬಹುದು ಎಂಬುದನ್ನ ತಿಳಿಯುವಂತಹ ಒಂದು ವಿಧಾನ ಅಷ್ಟೇ. ಕೆಲವರಿಗೆ ಹಲವು ಸಂಶಯಗಳಿದೆ. ಜ್ಯೋತಿಷಾಸ್ತ್ರ ಅಂದ್ರೆ ಏನು? ಆ ಗ್ರಹಗಳು, ನಾವು ಗ್ರಹಗಳು ಅಂತ ತಗೊಳ್ತೀವಿ. ಆ ಗ್ರಹಗಳಿಂದ ನಮಗೆ ಬೇರೆ ಬೇರೆ ರೀತಿಯಾದಂತಹ ತೊಂದರೆಗಳು ಉಂಟಾಗುತ್ತದೆ, ಅದಕ್ಕೆ ಗ್ರಹಗತಿಗಳು ಕಾರಣ, ಗ್ರಹಗಳು ಚೆನ್ನಾಗಿಲ್ಲ ಅಂತ ಹೇಳುವಂತಹ ಒಂದು ಸಂಶಯಗಳು. ಹಾಗೆ ಜೊತೆಗೆ ಆ ಗ್ರಹದಿಂದ ದೋಷ ಆಗಿದೆ, ಈ ಗ್ರಹದಿಂದ ದೋಷ ಆಗಿದೆ, ಗ್ರಹಗಳು ಸರಿಯಿಲ್ಲ, ನಾವಲ್ಲ ಗ್ರಹಗಳು ಸರಿಯಿಲ್ಲ, ಈ ರೀತಿಯಾದಂತಹ ಕಲ್ಪನೆಗಳು ಇವೆಲ್ಲ ಇದೆ. ಇವುಗಳನ್ನ ನಿವಾರಣೆ ಮಾಡಲಿಕ್ಕೆ ಇವತ್ತಿನ ಈ ವಿಡಿಯೋ ಆಗಿರುತ್ತದೆ. ಜ್ಯೋತಿಷಾಸ್ತ್ರ ಎಲ್ಲರೂ ಕೂಡ ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಹಲವು ಅಪವಾದಗಳನ್ನ ಹೊತ್ತಿರತಕ್ಕಂತಹ ಒಂದು ಶಾಸ್ತ್ರ, ಎಲ್ಲರ ಕಣ್ಣಿಗೆ ಮೊದಲು ಗುರಿಯಾಗತಕ್ಕಂತಹ ಒಂದು ಶಾಸ್ತ್ರ, ಬೇಗ ಮೊದಲು ಸಿಕ್ಕಿ ಬೀಳುವಂಥದ್ದು ಜ್ಯೋತಿಷಾಸ್ತ್ರ ಅಂತ ಕರೆಯಲ್ಪಡುತ್ತದೆ. ಏನಾದ್ರೂ ಒಂದು ವಿಷಯವನ್ನ ಹೇಳಿ ನಾವೇನಾದ್ರೂ ಹೇಳಿ ಅದು ಬೋಧನೆ ಮಾಡಿದ್ರೆ ಅದನ್ನ ತಿಳಿಯತಕ್ಕಂತಹ ಪರಿಮಿತಿ, ನನ್ನ ಒಂದು ಜ್ಞಾನ ಏನಿದೆ ಅವರ ಒಂದು ಜ್ಞಾನ ಬೇರೆ ಬೇರೆ ಆಗಿರುತ್ತೆ. ಒಬ್ಬೊಬ್ಬರ ಒಂದೊಂದು ಅರಿವಿನ ಮಿತಿ ಬೇರೆ ಬೇರೆ ಆಗಿರುತ್ತದೆ. ಅವರ ಅರಿವಿನ ಮಿತಿಗೆ ತೆಗೆದುಕೊಂಡು ಅದನ್ನು ಅವರು ಬೇರೆ ರೀತಿಯಲ್ಲಿ ಉಪಯೋಗ ಮಾಡಿದಾಗ ಅದು ಏನಾದರೂ ತೊಂದರೆ ಆದ್ರೆ, ಒಂದು ವೇಳೆ ತೊಂದರೆ ಆದರೆ ನೇರವಾಗಿ ದೂರುವಂತದ್ದು ಜ್ಯೋತಿಷಿಗಳನ್ನು, ಜೊತೆಗೆ ಜ್ಯೋತಿಷಾಸ್ತ್ರವನ್ನು.
ಹಲವು ಋಷಿ ಮುನಿಗಳ ಕೈಯಿಂದ ಒಬ್ಬರಿಂದ ಒಬ್ಬರಿಗೆ ಬಂದು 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 ಇವಾಗ ಅದು ನಮ್ಮ ಕೈಗೆ ಬಂದಿದೆ ಅಲ್ವಾ? ಅಂತಹ ಆ ಜ್ಯೋತಿಷಾಸ್ತ್ರವನ್ನ ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಕೂಡ, ಸ್ವಲ್ಪ ತೊಂದರೆ ಆದರೂ ಕೂಡ ನೇರವಾಗಿ ಜ್ಯೋತಿಷಿಗಳನ್ನು ಜೊತೆಗೆ ಜ್ಯೋತಿಷಾಸ್ತ್ರವನ್ನು ಅವರು ದೂಷಣೆ ಮಾಡ್ತಾರೆ. ಹಾಗಾಗಿ ಮೊದಲು ನಾವು ಜ್ಯೋತಿಷಾಸ್ತ್ರ ಅಂದ್ರೆ ಏನು ಎಂಬುದನ್ನು ತಿಳಿಯಬೇಕು. ಜ್ಯೋತಿಷಾಸ್ತ್ರ ಅಂದ್ರೆ ಖಗೋಳಶಾಸ್ತ್ರ ಅಂತ ಹೇಳ್ತೀವಿ. ಈ ಖಗೋಳಶಾಸ್ತ್ರವೇ ಜ್ಯೋತಿಷಾಸ್ತ್ರ. ಜ್ಯೋತಿಷಾಸ್ತ್ರದಲ್ಲಿ ಹಲವು ವಿಚಾರಗಳನ್ನು ಹೇಳಿದ್ದಾರೆ, ಬರೀ ಫಲಭಾಗ ಮಾತ್ರ ಅಲ್ಲ. ನಮ್ಮ ವಾತಾವರಣದಲ್ಲಿ ಆಗತಕ್ಕಂತಹ ಏರುಪೇರುಗಳು, ಇವುಗಳ ವಿಷಯಗಳು, ಗ್ರಹಣಾದಿ ವಿಚಾರಗಳು, ಹಾಗೆ ಮುಂದೆ ಭವಿಷ್ಯತ್ತಲ್ಲಿ ನಮ್ಮ ಭೂಮಿ ಏನೇನಾಗುತ್ತದೆ ಇದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು, ಇವುಗಳೆಲ್ಲವನ್ನು ಕೂಡ ಒಂದು ಕಡೆ ಹೇಳಿದ್ದಾರೆ. ಇನ್ನೊಂದು ಕಡೆಯಲ್ಲಿ ತಿಥಿ, ವಾರ, ನಕ್ಷತ್ರಗಳು ಯಾವ ರೀತಿ ಇರ್ತವೆ, ಅದಕ್ಕೆ ಯಾವ ಗಣಿತಗಳನ್ನು ಉಪಯೋಗಿಸಬೇಕು, ಯಾವ ರೀತಿ ಅದನ್ನು ಲೆಕ್ಕಾಚಾರ ಮಾಡಬೇಕು, ಇದೆಲ್ಲವನ್ನ ಒಂದು ಕಡೆ ಹೇಳಿದ್ದಾರೆ. ಇನ್ನೊಂದು ಕಡೆ ಮಾತ್ರ ಹೋರಾ ವಿಭಾಗ ಅಂತ ಹೇಳಿ ಒಂದು ವಿಭಾಗವನ್ನು ಮಾಡಿದ್ದಾರೆ. ಆ ಹೋರಾ ವಿಭಾಗದಲ್ಲಿ ಮನುಷ್ಯನು ಮಾಡಿರತಕ್ಕಂತಹ, ಮಾನವನು ಮಾಡಿರತಕ್ಕಂತಹ ಅವನ ಪೂರ್ವಾರ್ಜಿತ ಕರ್ಮ ಫಲಗಳಿಂದ ಈವಾಗ ಮತ್ತು ಭವಿಷ್ಯತ್ತಿನಲ್ಲಿ ಅವನು ಏನೇನು ಅನುಭವಿಸಬೇಕು ಎಂಬುದನ್ನು ತಿಳಿಯಲಿಕ್ಕೆ ಇರತಕ್ಕಂತಹ ಒಂದು ಭಾಗವಾಗಿ ಹೋರಾ ವಿಭಾಗವನ್ನು ಮಾಡಿದ್ದಾರೆ. ಈ ಹೋರಾ ವಿಭಾಗವನ್ನು ನಾವು ಸಬ್ಜೆಕ್ಟ್ ಆಗಿ ತೆಗೆದುಕೊಂಡು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹೋರಾ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈ ಜ್ಯೋತಿಷ್ಯ ಅಂದ್ರೆ ಏನು ಎಂಬುದನ್ನು ಒಂದು ಚಿಕ್ಕದಾಗಿ ನೋಡುವ. ಈ ಗ್ಯಾಲಕ್ಸಿಯಲ್ಲಿ ಸೂರ್ಯಮಂಡಲವನ್ನ ಸೇರಿ ಇರತಕ್ಕಂತಹ ಸಂಪೂರ್ಣ ಗ್ಯಾಲಕ್ಸಿಯಲ್ಲಿ ಇರತಕ್ಕಂತಹ ಒಂದು ಚಿಕ್ಕ ಭಾಗವೇ ಈ ಸೂರ್ಯಮಂಡಲ. ಈ ಸೂರ್ಯಮಂಡಲದ ಹಾಗೇ ಇರುವಂತಹ ಬೇರೆ ಸೂರ್ಯಮಂಡಲಗಳು ಇರಬಹುದು ಅಂತ ಹೇಳಿ ವಿಜ್ಞಾನಿಗಳು ಹೇಳುತ್ತಾರೆ. ಅದು ಮುಂದೆ ಗೊತ್ತಾಗಬಹುದು. ಹಾಗೆ ನಮ್ಮ ಈ ಸೂರ್ಯಮಂಡಲದಲ್ಲಿ ನಾವು ತೆಗೆದುಕೊಳ್ಳುವಂತಹ ಗ್ರಹಗಳು, ಹೋರಾ ವಿಭಾಗಕ್ಕೆ ಬೇಕಾದಂತಹ ಗ್ರಹಗಳು ನವಗ್ರಹಗಳು, 9 ಗ್ರಹಗಳ ಒಂದು ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತುಗಳು. ಛಾಯಾಗ್ರಹಗಳಾದಂತಹ ರಾಹು ಕೇತುಗಳನ್ನು ಸೇರಿಸಿ 9 ಗ್ರಹಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ. ಹಾಗೆ ಅಶ್ವಿನ್ಯಾದಿ 27 ನಕ್ಷತ್ರಗಳು. ಆಕಾಶಕಾಯದಲ್ಲಿ ಹಲವು ನಕ್ಷತ್ರಗಳ ಪುಂಜಗಳಿವೆ. ಅದರಲ್ಲಿ ನಾವು ತೆಗೆದುಕೊಳ್ಳುವಂತಹ ನಕ್ಷತ್ರ ಯಾವುದು ಅಂತ ಹೇಳಿದ್ರೆ ಅಶ್ವಿನ್ಯಾದಿ 27 ನಕ್ಷತ್ರಗಳು, 28 ನಕ್ಷತ್ರ ಇದೆ ಅಂತ ಹೇಳ್ತಾರೆ. ಅದರಲ್ಲಿ ಅಭಿಜಿತ್ ನಕ್ಷತ್ರ ಏನಿದೆ ಅದನ್ನ ಮುಹೂರ್ತಕ್ಕೆ ಮಾತ್ರ ತಗೊಳ್ತಾರೆ. ಇನ್ನಿರತಕ್ಕಂತಹ 27 ನಕ್ಷತ್ರಗಳನ್ನ ತೆಗೆದುಕೊಂಡು ಅದರ ಜೊತೆ ಗ್ರಹಗಳ ಒಂದು ಸ್ಥಿತಿಗಳನ್ನು ಭೂಮಿಯಿಂದ ನಾವು ಆಕಾಶಕ್ಕೆ ನೋಡಿದಾಗ ಆಕಾಶಕಾಯದಲ್ಲಿರತಕ್ಕಂತಹ ಗ್ರಹಗಳ ಚಲನೆ, ಅದು ಯಾವ ನಕ್ಷತ್ರದ ಹತ್ತಿರ ಇದೆ, ಯಾವ ಕಡೆ ಇದೆ, ಇದನ್ನೆಲ್ಲ ಒಂದು ರಾಶಿ ಕುಂಡಲಿ ಅಂತೇಳಿ ಹಾಕಿ ಅದರಲ್ಲಿ ಅದನ್ನ ಆಯಾಯ ಗ್ರಹಗಳು ಎಲ್ಲೆಲ್ಲಿದೆ ಅದಕ್ಕೆ ಸರಿಯಾಗಿ ರಾಶಿ ಕುಂಡಲಿಯಲ್ಲಿ ಹಾಕಿ ಹಲವು ಮಾಪನಗಳಿಂದ ಬೇರೆ ಬೇರೆ ವಿಧಾನಗಳಿಂದ ಅವುಗಳನ್ನ ನೋಡಿ ಒಬ್ಬ ಮನುಷ್ಯ ಹುಟ್ಟಿದ ಸಮಯಕ್ಕೆ ಸರಿಯಾಗಿ ಇವುಗಳನ್ನ ಜೋಡಿಸುವಂಥದ್ದು, ಅದನ್ನೇ ಜಾತಕ ಅಂತ ಕರಿತೀವಿ. ಆ ಜಾತಕದಲ್ಲಿ ಅವುಗಳನ್ನು ನೋಡಿ ಈ ಮನುಷ್ಯ ಹುಟ್ಟಿರತಕ್ಕಂತಹ ಮನುಷ್ಯ ಪೂರ್ವಾರ್ಜಿತ ಕರ್ಮ ಫಲಗಳು ಏನು, ಹಿಂದಿನ ಜನ್ಮದಲ್ಲಿ ಅವನು ಏನ್ ಮಾಡಿದ್ದಾನೆ ಅಂದ್ರೆ, ಪೂರ್ವಾರ್ಜಿತ ಅಂತ ಹೇಳಿದ್ರೆ ಹಿಂದಿನ ಜನ್ಮನೂ ಆಗುತ್ತದೆ. ನಮ್ಮ ಬಳಿ ಬರತಕ್ಕಂತಹ ವ್ಯಕ್ತಿ ಒಂದು 15 ವರ್ಷ 20 ವರ್ಷ ಆಗಿದ್ರು ಕೂಡ ಅವನ ಹಿಂದಿನ, ಅಂದ್ರೆ ಅವನು ಹಿಂದೆ, ಅವನು ನಾವು ಈಗ ಮಾತನಾಡುವಂತಹ ಸಮಯಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ನಡೆದದ್ದು ಕೂಡ ಪೂರ್ವಾರ್ಜಿತ ಕರ್ಮ ಫಲಗಳೇ ಆಗಿರ್ತದೆ. ಅಲ್ಲಿಯ ತನಕ ಮಾಡಿರತಕ್ಕಂತಹ ಏನು ಪುಣ್ಯಗಳು ಪಾಪಗಳು ಏನಿದೆ ಅದು ಈ ಜನ್ಮದಲ್ಲಿ ಅವನು ಏನನ್ನ ಅನುಭವಿಸಬೇಕು, ಹಣೆ ಬರಹ ಅಂತ ಏನು ನಾವು ಕರಿತೀವಿ, ಅದನ್ನು ತಿಳಿಯಲು ಇರತಕ್ಕಂತಹ ಒಂದು ಮಾಪನವೇ ಜ್ಯೋತಿಷ್ಯ ಶಾಸ್ತ್ರ. ಇದನ್ನ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು. ಜ್ಯೋತಿಷ್ಶಾಸ್ತ್ರ ಅಂದ್ರೆ ಇಷ್ಟೇ, ಆಕಾಶಕಾಯಗಳನ್ನು ಉಪಯೋಗಿಸಿ ಒಬ್ಬ ಮನುಷ್ಯನ ಜೀವನದಲ್ಲಿ ಮುಂದೆ ಏನೇನು ಆಗ್ಬಹುದು, ಇವನಿಗೆ ಏನೇನು ತೊಂದರೆಗಳಾಗ್ಬಹುದು, ಅಥವಾ ಈ ಬೇರೆ ಏನಾದ್ರೂ ಕಷ್ಟಗಳು ಬರಬಹುದಾ, ಪೂರ್ವಾರ್ಜಿತ ಕರ್ಮಫಲ ಎಷ್ಟಿದೆ, ಪಾಪಗಳು ಎಷ್ಟಿದೆ ಅಂತ ಹೇಳಿ ಒಂದು ಅಂದಾಜು ಲೆಕ್ಕಗಳನ್ನು ತೆಗೆದುಕೊಂಡು ಅವನಿಗೆ ಮುಂದಿನ ದಾರಿ ಸುಗಮವಾಗಿ ಹೋಗಲು ಇರತಕ್ಕಂತಹ ಒಂದು ಒಳ್ಳೆಯ ದಾರಿಯನ್ನ ತೋರಿಸಿಕೊಡಲು ಉಪಯೋಗಿಸುವಂತಹ ಒಂದು ಮಾಪನವೇ ಜ್ಯೋತಿಷ್ಯ ಶಾಸ್ತ್ರ. ಹಾಗಾದ್ರೆ ಕೆಲವರಿಗೊಂದು ಸಂಶಯ ಬರಬಹುದು, ಎಲ್ಲರೂ ಹೇಳ್ತಾರಲ್ಲ, ಗ್ರಹಗತಿಗಳು ಚೆನ್ನಾಗಿಲ್ಲ, ಆ ಗ್ರಹ ಚೆನ್ನಾಗಿಲ್ಲ, ಈ ಗ್ರಹ ಚೆನ್ನಾಗಿಲ್ಲ, ಅದರಿಂದಾಗಿ ನಿಮಗೆ ತೊಂದರೆ ಉಂಟಾಗ್ತಾ ಇದೆ, ಆ ಗ್ರಹದಿಂದ ನಿಮಗೆ ತೊಂದರೆ ಆಗ್ತಾ ಇದೆ, ಈ ಗ್ರಹದಿಂದ ಹೆಚ್ಚಾಗಿ ಶನೀಶ್ವರನಿಂದ ತೊಂದರೆ ಆಗ್ತದೆ, ಶನಿಗ್ರಹದಿಂದ ತೊಂದರೆಯಾಗುತ್ತಾ ಇದೆ ನಿಮಗೆ ಅಂತ ಹೇಳಿ ಹೇಳ್ತಾರೆ ಅಲ್ವಾ? ಖಂಡಿತವಾಗಿಯೂ ಆಕಾಶ ಕಾಯಗಳಿಂದ ನಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಉಂಟಾಗುವುದಿಲ್ಲ. ನಮಗಂತೂ ಏನೂ ತೊಂದರೆಗಳು ಉಂಟಾಗುವುದಿಲ್ಲ. ಉಲ್ಕಾಪಾತಾದಿಗಳು, ಗ್ರಹಣಾದಿಗಳು ಇವುಗಳು ಇನ್ನೊಂದು ಭಾಗದಲ್ಲಿ ಬರುವಂತದ್ದು, ಅದು ಇಡೀ ಭೂಮಿಗೆ ಸಂಬಂಧಪಟ್ಟ ವಿಚಾರವಾಗಿರ್ತದೆ. ಅದರಿಂದ ಏನು ತೊಂದರೆ ಆಗುತ್ತದೆ ಅದೆಲ್ಲ ಬೇರೆ ವಿಷಯಗಳು, ಅದು ಬೇರೆ ವಿಷಯಕ್ಕಾಗಿರ್ತದೆ. ಮನುಷ್ಯನಿಗೆ ಸಂಬಂಧಪಟ್ಟ ಹಾಗೆ ಹೇಳುವಾಗ ಆಕಾಶದಲ್ಲಿರತಕ್ಕಂತಹ ಗ್ರಹಗಳಿಂದ, ನವಗ್ರಹಗಳಿಂದ ನಮಗೆ ತೊಂದರೆ ಆಗುವಂಥದ್ದಲ್ಲ, ಅವುಗಳು ಸೂಚಿಸುತ್ತವೆ ಈ ಮನುಷ್ಯ ಏನೇನು ಮಾಡಿದ್ದಾನೆ, ಪೂರ್ವಾರ್ಜಿತ ಕರ್ಮ ಫಲ ಏನು, ಈ ಜನ್ಮದಲ್ಲಿ ಅವನು ಏನು ಅನುಭವಿಸುತ್ತಾನೆ, ಇದನ್ನು ಸೂಚಿಸುತ್ತಾರೆ ಅಷ್ಟೇ ಹೊರತು ಅವರಿಂದ ನೇರವಾಗಿ ನಮಗೆ ತೊಂದರೆ ಅಲ್ಲ. ಇದು ಈ ತಪ್ಪು ಕಲ್ಪನೆಯನ್ನ ಫಸ್ಟ್ ಬಿಡಬೇಕಾಗುತ್ತೆ ನೀವು. ನಾವು ಮಾಡಿದ ಕರ್ಮ ಫಲಗಳೇ ನಾವು ಅನುಭವಿಸಬೇಕಾಗಿರುವಂಥದ್ದು. ಹಾಗಾಗಿ ಆ ಕರ್ಮ ಫಲಗಳು ಏನು ಅಂತ ತಿಳಿಲಿಕ್ಕೆ ಇರತಕ್ಕಂತಹ ಒಂದು ಕೇವಲ ಮಾಪನ ಅಷ್ಟೇ ಇದು ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳತಕ್ಕಂತಹ ಹೋರಾ ವಿಭಾಗ ಏನಿದೆ ಅದು ಸಂಪೂರ್ಣವಾಗಿ ಅವನ ಪೂರ್ವಾರ್ಜಿತ ಕರ್ಮವನ್ನು ತಿಳಿಯತಕ್ಕಂತಹ ವಿಧಾನ. ಇದು ಅಲ್ಲಿರತಕ್ಕಂತಹ ಗ್ರಹಗಳಿಂದ ನಮಗೆ ಅವುಗಳು ಸೂಚಿಸ್ತವೆ, ಇಂಥ ಇಂತಹ ದೋಷಾದಿಗಳು, ಇಂತಹ ದೋಷಾದಿಗಳು ಬಂದಿದೆ ಅಂತಂದ್ರೆ ಒಂದು ಗ್ರಹ, ಇವಾಗ ಒಂದು ಗ್ರಹವನ್ನು ನಾವು ತೆಗೆದುಕೊಂಡು ಒಂದು ಬುಧ ಗ್ರಹ ಅಂತ ತಗೊಂಡು ಅದು ಯಾವುದೋ ಒಂದು ರೀತಿಯಿಂದ ನಿಮಗೆ ತೊಂದರೆ ಕೊಡ್ತಾ ಇದೆ, ಜಾತಕದಲ್ಲಿ ತೊಂದರೆ ಉಂಟಾಗ್ತಾ ಇದೆ ಆ ಗ್ರಹದಿಂದ ಅಂತಂದ್ರೆ ಬುಧನಿಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಷಯಗಳಿವೆ, ಅದಕ್ಕೆ ಸಂಬಂಧಪಟ್ಟ ಕಾರಕಗಳಿವೆ. ಆ ಕಾರಕ ವಿಷಯದಲ್ಲಿ ಅಥವಾ ಒಂದು ಭಾವದಿಂದ, ಮೂರನೇ ಭಾವನೋ ಅಥವಾ ಏಳನೇ ಭಾವನೋ ಅಷ್ಟಮ ಭಾವನೋ, ಈ ಭಾವಾದಿಗಳಲ್ಲಿ ಪಾಪಗ್ರಹಗಳು ಕುಳಿತಿರತಕ್ಕಂತಹ ಸಮಯದಲ್ಲಿ ಅವುಗಳಿಂದ ನಮಗೆ ತೊಂದರೆ ಆಗುತ್ತದೆ ಅಂತೇಳಿ ಸೂಚನೆಯನ್ನು ನಾವು ಕೊಡ್ತೇವೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಐದನೇ ಭಾವಕ್ಕಾಗಿರ್ಬೋದು, ಏಳನೇ ಭಾವಕ್ಕಾಗಿರ್ಬೋದು, ಮೂರನೇ ಭಾವಕ್ಕಾಗಿರ್ಬೋದು, ಆ ಭಾವಕ್ಕೆ ಸಂಬಂಧಪಟ್ಟಂತಹ ಹಲವು ಕಾರಕ ವಿಷಯಗಳಿರ್ತವೆ. ಆ ಕಾರಕ ವಿಷಯದಲ್ಲಿ ಅವರು ಪೂರ್ವಾರ್ಜಿತ ಕರ್ಮವನ್ನ ಮಾಡಿದ್ದಾರೆ ಅಂತೇಳಿ ಅರ್ಥ. ಆ ಗ್ರಹದಿಂದ ಆ ತೊಂದರೆಯನ್ನ ತೋರಿಸ್ತಾ ಇದೆ, ಆ ತೊಂದರೆಗಳನ್ನ ಆ ಗ್ರಹಗಳು ತೋರಿಸ್ತಾ ಇದೆ ಅಂತಂದ್ರೆ ಪೂರ್ವದಲ್ಲಿ ಅವರು ಆ ಕರ್ಮ ಫಲವನ್ನು ಅವರು ಮಾಡಿದ್ದಾರೆ, ಅದಕ್ಕೆ ಅವು ಸೂಚನೆಯನ್ನ ಕೊಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತಹ ಪೂಜೆಗಳನ್ನು ಅಥವಾ ವ್ಯಕ್ತಿತ್ವವನ್ನ ವ್ಯತ್ಯಾಸ ಮಾಡುವಂಥದ್ದು, ನಮ್ಮ ಜೀವನ ಶೈಲಿಯ ವ್ಯತ್ಯಾಸವನ್ನು ಮಾಡುವಂಥದ್ದು, ಇವುಗಳನ್ನು ಮಾಡಿದಾಗ ಅದು ಸರಿಯಾಗುತ್ತದೆ, ಅದು ಆ ದೋಷಾದಿಗಳೆಲ್ಲ ನಿವಾರಣೆಯಾಗುತ್ತದೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೋಸ್ಕರ ನೇರವಾಗಿ ಇರತಕ್ಕಂತಹ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಆಕಾಶಕಾಯಗಳಲ್ಲಿರತಕ್ಕಂತಹ ಗ್ರಹಗಳಿಂದ ಮನುಷ್ಯನಿಗೆ ತೊಂದರೆ ಆಗುವಂಥದ್ದು ಅಲ್ಲ, ಅವನು ಮಾಡಿದಂತಹ ಕರ್ಮ ಫಲಗಳೇ ಅವನಿಗೆ ತೊಂದರೆಯನ್ನು ಕೊಡುವಂಥದ್ದು. ಆ ಕರ್ಮ ಫಲವನ್ನು ಅವನು ಅನುಭವಿಸಬೇಕಾಗುತ್ತದೆ. ಅದನ್ನು ತಿಳಿಯುವಂತಹ ಒಂದು ಮಾಪನ ಯಾವ ರೀತಿ ಅವನಿಗೆ ಮುಂದೆ ಬರಬಹುದು, ಈ ಬರತಕ್ಕಂತಹ ತೊಂದರೆಗಳೇನು, ದೋಷಗಳೇನಿದೆ, ಅದನ್ನು ನಿವಾರಣೆ ಮಾಡಲಿಕ್ಕೆ ಇರತಕ್ಕಂತಹ ಒಂದು ವಿಧಾನಗಳನ್ನ ಏನೇನು ಹೇಳ ವಿಧಾನವನ್ನು ಮಾಡಿದರೆ ಅವರಿಗೆ ಆ ಕರ್ಮ ಫಲಗಳಿಂದ ಅವರು ಪಾರಾಗಬಹುದು, ಅಥವಾ ಇನ್ನು ಒಳ್ಳೆಯ ಜೀವನ ಇದೆಯಾ, ಒಳ್ಳೆ ಶುಭ ಫಲಗಳನ್ನ ಅವನು ಅನುಭವಿಸಬಹುದಾ, ರಾಜಯೋಗಾದಿಗಳನ್ನು ಬರಬಹುದಾ. ರಾಜಯೋಗ ಅಂದ್ರೆ ರಾಜ ಆಗ್ತಾನೆ ಅಂತ ಹೇಳಿ ಅಲ್ಲ, ಅಂದ್ರೆ ರಾಜನ ಐಶ್ವರ್ಯ, ಅವನ ಭೋಗಾದಿಗಳು ಏನಿದೆ ಅಂತಹ ಭೋಗಾದಿಗಳನ್ನು ಪಡೆಯಬಹುದಾ, ಇವುಗಳನ್ನೆಲ್ಲ ಆಲೋಚನೆ ಮಾಡತಕ್ಕಂತಹ ಒಂದು ವಿಧಾನವೇ ಈ ಜ್ಯೋತಿಷ್ಯ ಶಾಸ್ತ್ರ. ಹಾಗೆ ತುಂಬಾ ಕಷ್ಟ ಆಗ್ತದೆ, ಕೆಲವರಿಗೆ ತುಂಬಾ ಕಷ್ಟ ಆಗ್ತದೆ. ಮುಂದೆ ಏನು ಮಾಡಬೇಕು ಅಂತ ಹೇಳಿ ದಾರಿ ತೋಚದಂತಹ ಸಮಯದಲ್ಲಿ, ಕತ್ತಲಿರತಕ್ಕಂತಹ ಒಂದು ಸ್ಥಳದಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಬೆಳಕು ಎಷ್ಟು ಪ್ರಾಮುಖ್ಯತೆಯನ್ನು ಪಡೆಯುತ್ತದೋ ಅದೇ ರೀತಿಯಾಗಿ ಜ್ಯೋತಿಷ್ಶಾಸ್ತ್ರ ಅಂತ ಹೇಳಿದ್ರೆ ಕಷ್ಟದಲ್ಲಿರತಕ್ಕಂತಹ ಅಥವಾ ತೊಂದರೆಯಲ್ಲಿ ಸಿಲುಕಿಕೊಂಡಿರತಕ್ಕಂತಹ ಒಬ್ಬ ವ್ಯಕ್ತಿಗೆ ಮುಂದಿನ ಒಳ್ಳೆಯ ದಾರಿಯನ್ನ ತೋರಿಸತಕ್ಕಂತಹ ಒಂದು ಮಾಪನಾದ ಕಾರಣ ಇದು ತುಂಬಾ ಉಪಯೋಗವಾಗುವಂಥದ್ದು. ಅದನ್ನ ಸರಿಯಾದ ರೀತಿಯಲ್ಲಿ ಮನಗೊಂಡು ಅದನ್ನು ನಾವು ಉಪಯೋಗಿಸಿದಾಗ ಅದು ಇನ್ನೊಬ್ಬರಿಗೆ ಅದು ಪ್ರಯೋಜನವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತದೆ ಅಂತೇಳಿ ಹೇಳ್ತೀವಿ. ಇನ್ನು ಕೆಲವೊಂದು ತರಗತಿಗಳು ಮುಂದೆ ಬರತಕ್ಕಂತಹ ಕೆಲವೊಂದು ವಿಡಿಯೋಗಳು ಈ ರೀತಿ ಜ್ಯೋತಿಷ್ಶಾಸ್ತ್ರ ಅಂದ್ರೆ ಏನು, ಅದಕ್ಕೆ ಸಂಬಂಧಪಟ್ಟಂತಹ ಪೂರ್ವ ವಿಷಯಗಳನ್ನ ನಾವು ತಿಳ್ಕೊಂಡ ಮೇಲಷ್ಟೇ ಪ್ರಧಾನವಾಗಿ ಗ್ರಹಗಳು, ರಾಶಿಗಳು, ಇವುಗಳಿಗೆ ಸಂಬಂಧಪಟ್ಟ ನಕ್ಷತ್ರಗಳು, ಇವುಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನಾವು ತಿಳ್ಕೊಳ್ಬೇಕು. ಮೊದಲು ಜ್ಯೋತಿಷ್ಶಾಸ್ತ್ರ ಅಂದ್ರೆ ಏನು, ಜ್ಯೋತಿಷ್ಶಾಸ್ತ್ರದ ಆ ಜ್ಯೋತಿಷ್ಯ ಯಾವ ರೀತಿ ಇರಬೇಕು, ಹಾಗೆ ಶಿಷ್ಯನ ಲಕ್ಷಣಗಳು ಅಂದ್ರೆ ಆ ಜ್ಯೋತಿಷ್ಯವನ್ನ ಕಲಿಯತಕ್ಕಂತಹ ಶಿಷ್ಯನ ಲಕ್ಷಣಗಳು, ಗುರುಗಳ ಲಕ್ಷಣಗಳು, ಇವುಗಳನ್ನೆಲ್ಲವನ್ನು ಒಂದು ಸಂಕ್ಷಿಪ್ತ ರೀತಿಯಲ್ಲಿ ನಾವು ತಿಳ್ಕೊಂಡ ಮೇಲಷ್ಟೇ ಪ್ರಧಾನವಾಗಿ ಅಲ್ಲಿಗೆ ಕಾಲು ಹಾಕಬೇಕು. ಇಲ್ಲದಿದ್ದರೆ ಯಾವುದನ್ನು ಕೂಡ ಸಂಪೂರ್ಣವಾಗಿ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಜ್ಯೋತಿಷ್ಯ ಜ್ಯೋತಿಷ್ ಶಾಸ್ತ್ರ ಆಗಲಿ ಬೇರೆ ಯಾವುದೇ ಶಾಸ್ತ್ರ ಆಗಲಿ ಅದು ಸಂಪೂರ್ಣವಾಗಿ ನಾವು ಕಲಿಯುತ್ತೇವೆ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ತುಂಬಾ ಪ್ರತಿನಿತ್ಯವೂ ಕೂಡ ನಾವು ಅದನ್ನ ಕಲಿತಾ ಇರಬೇಕಾಗತ್ತೆ. ಮುಂದೆ ಮುಂದೆ ಹೋದಷ್ಟು ಇನ್ನೂ ಬೇಕಾದಷ್ಟು ಕಲಿಯುವಂಥದ್ದು ಇರುತ್ತದೆ. ಆದರೂ ಕೂಡ ಪ್ರಧಾನವಾಗಿರತಕ್ಕಂತಹ ವಿಷಯಗಳನ್ನು ಮೊದಲು ತಿಳ್ಕೊಂಡ ಮೇಲೆ ಆ ಶಾಸ್ತ್ರಕ್ಕೆ ನಾವು ಹೋಗ್ಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಉಪಯುಕ್ತವಾಗುತ್ತದೆ ಎಂದು ನಾವು ನಂಬಿಕೊಂಡು ಮುಂದಿನ ವಿಡಿಯೋ ಬರುವ ತನಕ ಎಲ್ಲರಿಗೂ ಕೂಡ ನಮಸ್ಕಾರ.